ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ದತ್ತ ಮತ್ತು ದೃಷ್ಟಿ ಮದುವೆ ಆಗೇ ಹೋಯ್ತಾ? ಮತ್ತೊಮ್ಮೆ ದೃಷ್ಟಿಗೆ ತಾಳಿ ಕಟ್ಟಿದ್ರ ದತ್ತು ಅಥವಾ ಸಿಡಿದೆದ್ರ ರೊಚ್ಚಿಗೆದ್ರ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶರು ದೊಡ್ಡ ಮಾಸ್ಟರ್ ಸ್ಟ್ರೋಕನ್ನೇ ಕೊಟ್ಟಿದ್ದಾಳೆ ದತ್ತುಗೆ. ದತ್ತಾಗೆ ತುಂಬಾ ತಿಳುವಳಿಕೆ ಇತ್ತು, ಇವತ್ತು ಕುಡಿಬಾರ್ದು, ಯಾಕಂದರೆ ದೃಷ್ಟಿ ಮನೆಗೆ ಹೋಗ್ತಿದ್ದಾನೆ, ದೃಷ್ಟಿ ಮನೆಗೆ ಹೋಗಬೇಕಿದ್ರೆ ಕುಡ್ಕೊಂಡು ಹೋದರೆ ಚೆನ್ನಾಗಿ ಕಾಣಿಸೋದಿಲ್ಲ, ಅದು ಸರಿ ಬರೋದಿಲ್ಲ ಅಂತ. ಹಾಗಾಗಿ ಇಲ್ಲಿ ದತ್ತಾಬಾಯಿ ಕುಡಿಯೋಕೆ ಮುಂದಾಗೋದಿಲ್ಲ. ಆದರೆ ಇಲ್ಲಿ ಶರು ಯಾವುದೇ ಕಾರಣಕ್ಕೂ ಕೂಡ ದೃಷ್ಟಿ ಮನೇಲಿ ದತ್ತಾಬಾಯಿ ಖುಷಿಯಾಗಿರಬಾರ್ದು ಅಂತ ಯೋಚನೆ ಮಾಡ್ತಾರೆ, ಇಲ್ಲಿ ಅವಮಾನ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೆ ದತ್ತನಿಗೆ ಗೊತ್ತಿಲ್ಲದೆ ಇರೋ ಹಾಗೆ ಜ್ಯೂಸಲ್ಲಿ ಮತ್ತು ಬರೋ ಔಷಧಿನ ಮಿಕ್ಸ್ ಮಾಡ್ತಾರೆ. ದತ್ತ ಕೂಡ ಗೊತ್ತಿಲ್ಲದೆ ತಿಳುವಳಿಕೆ ಇಲ್ಲದೆ ಅದನ್ನು ಕುಡ್ದೇ ಬಿಡ್ತಾರೆ. ಕುಡ್ದಿದ್ದೆ ತಡ ದತ್ತಾಬಾಯಿ ನಡವಳಿಕೆನ ವಿಭಿನ್ನವಾಗಿಬಿಡ್ದ. ಇದ್ದಂತಹ ದತ್ತಾಬಾಯಿ ನಿಜವಾಗ್ಲೂ ಕಾಮಿಡಿ ದತ್ತಾಬಾಯಿ ಆಗ್ಬಿಡಿದ್ದಾರೆ. ದತ್ತಾಬಾಯಿ ಅಂದ್ರೇ ಹೆದರ್ಕೋತಿದ್ದವ್ರು ಎಲ್ಲರೂ ಕೂಡ ದತ್ತಾಬಾಯಿನ ನೋಡಿ ಶಾಕ್ ಆಗಬೇಕಾಗಿದೆ. ಯಾಕಂದರೆ ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆ ನಗ್ತಿದ್ದಾರೆ ದತ್ತಾಬಾಯಿ. ಈ ಕಡೆ ಯಾಕೆ ದತ್ತಾಬಾಯಿ ಸುಮ್ಮನೆ ನಗ್ತಾ ಇದ್ದೀರಾ ಅಂತ ಸೈಲೆಂಟ್ ಕೇಳ್ತಾ ಇದ್ರು ಕೂಡ, ಈ ಸೈಲೆಂಟ್ ಏನು ನೀನು ಹಾಗೆ ಹಿಂಗೆ, ದೃಷ್ಟಿನ ತಂಗಿ ಅಂತ್ಯಾ, ನೆಕ್ಸ್ಟ್ ನನ್ನ ಬಂದು ಅಣ್ಣ ಅಂತ್ಯಾ, ನನ್ನ ಅಣ್ಣ ಅಂದಮೇಲೆ ಅವಳನ್ನ ತಂಗಿ ಅಂತ ಹಿಂಗೆ ಕರಿತೀಯ, ಅದಕ್ಕೆ ಅಂತ ಕರಿಬೇಕಲ್ವ, ಹಾಗೆ ಹಿಂಗೆ ಅಂತ ಹೇಳ್ತಾರೆ. ಸರಿ ಆಯಿತು, ಇನ್ನು ಮುಂದೆ ನಿಮ್ಮನ್ನು ಭಾವ ಅಂತೀನಿ ಅಂತದಾಗೆ ಹೊಡೆಸ್ಕೊಳ್ಳೋಕೆ ಮುಂದಾಗಬೇಕಾಗುತ್ತೆ ಸೈಲೆಂಟ್. ಯಾಕಂದರೆ ದತ್ತಾಬಾಯಿಗೆ ಕೋಪ ಬಂದ್ಬಿಡುತ್ತೆ. ಕೋಪ ಬಂದಿದ್ದ ತಡ ಆಲ್ರೆಡಿ ನಗೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ನಿಜವಾಗ್ಲೂ ದತ್ತ ಯಾಕೆ ಈ ರೀತಿ ಕುಡ್ಕೊಂಡಿದ್ಯಾ, ನಿಜವಾಗ್ಲೂ ಇವತ್ತು ದೃಷ್ಟಿ ಮನೆಗೆ ಹೋಗ್ಬೇಕಲ್ವ, ನೀನು ಈ ರೀತಿ ಕುಡಿಯೋದು ಎಷ್ಟು ಸರಿ, ಮೊದಲು ಹೋಗಿ ಮಖ ತೊಳ್ಕೊ ಅಂತ ಹೇಳಿ ಬಜರಂಗಿ ಸೈಲೆಂಟ್ ಜೊತೆ ದತ್ತನನ್ನು ಕಳಿಸ್ತಾರೆ. ನಂತರ ದತ್ತನ್ ರೂಮ್ಗೆ ಹೋಗಿ ಬಜರಂಗಿ ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ಡ್ರಿಂಕ್ಸ್ ಮಾಡಿದಾನ, ಅಲ್ಲಿ ಗ್ಲಾಸ್ ಇದೆಯಾ ಎಲ್ಲ ಅಂತ. ಗ್ಲಾಸು ಫ್ರೆಶ್ ಆಗೇ ಇದೆ, ಈಗ ಡ್ರಿಂಕ್ಸ್ ಕೂಡ ಖಾಲಿ ಆಗಿಲ್ಲ. ಅದು ಎಲ್ಲವನ್ನ ಕೂಡ ನೋಡಿದೆ ಬಜರಂಗಿಗೆ ಡೌಟ್ ಬರ್ತದೆ, ದತ್ತಾಬಾಯಿ ರೀತಿ ಆಡ್ತಿದ್ದಾನೆ ಬಟ್ ಕುಡ್ತೇ ಇಲ್ವಲ್ಲ ಅಂತ. ನಂತರ ದತ್ತಾಬಾಯಿ ಮತ್ತೆ ಅದೇ ರೀತಿ ಆಡ್ಕೊಂಡು ಬರ್ತಿದ್ದಾರೆ. ದತ್ತಾಬಾಯಿ ಹಿಡಿಯೋದೇ ಕಷ್ಟ ಆಗ್ತದೆ. ನಿಂತಲ್ಲಿ ನಿಲ್ತಿಲ್ಲ, ಕೂತಲ್ಲಿ ಕೂರ್ತಿಲ್ಲ ಕೂರ್ತಿಲ್ಲ, ಜೊತೆಗೆ ನಕ್ಕು ನಕ್ಕು ಉರುಳಾಡ್ತಿದ್ದಾರೆ. ಅಷ್ಟರ ಮಟ್ಟಿಗೆ ದತ್ತಾಬಾಯಿ ನಡವಳಿಕೆ ಬದಲಾಗಿ ಬಿಟ್ಟಿದೆ. ಇದು ಎಲ್ಲದರ ನಡುವೆ ಕೂಡ ಆಯ್ತಾ ನಿಜವಾಗ್ಲೂ ಬಜರಂಗಿ ಕುಡ್ಗ ಆಶ್ಚರ್ಯ ಆಗ್ತದೆ, ಇದು ಕುಡ್ದಿಲ್ಲ ಅಂತ ಅನ್ನಿಸ್ತದೆ. ಬೇರೆ ಏನೋ ಕುಡ್ತಿದ್ದಾನೆ, ಡ್ರಿಂಕ್ಸ್ ಅಂತೂ ಮಾಡಿಲ್ಲ. ಡ್ರಿಂಕ್ಸ್ ಮಾಡಿದರೆ ದತ್ತ ಈ ರೀತಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ದತ್ತಾಬಾಯಿ ಈ ರೀತಿ ನಗೆ ಗಡಲಲ್ಲಿ ತೇಲಾಡ್ತಿದ್ದಾನೆ ಅಂದರೆ ಹಾಗಿದ್ರೆ ಇವನು ಏನೋ ಬೇರೆ ಕುಡ್ತಿದ್ದಾನೆ. ಆದರೆ ನೀನೇ ಹೋಗಬೇಕು ದೃಷ್ಟಿ ಮನೇಲಿ ಮನೆಗೆ, ಇವನ ಜೊತೆ ಇವನನ್ನು ನೀನೇ ಹ್ಯಾಂಡಲ್ ಮಾಡಬೇಕು ಸೈಲೆಂಟ್ ಅಂತ ಬಜರಂಗಿನ ಬಜರಂಗಿ ಸೈಲೆಂಟ್ ಜೊತೆ ದತ್ತನನ್ನು ಕಳಿಸ್ತಿದ್ದಾರೆ. ದತ್ತಂಗೆ ಕೂಡ ದತ್ತು ನೀನು ಈ ರೀತಿ ಮಾಡಿದ್ದು ಸರಿ ಇಲ್ಲ, ಯಾಕೆ ಈ ರೀತಿ ಮಾಡಿದೆ, ಯಾಕೆ ಕುಡ್ತಿದ್ಯಾ ನೀನು ದೃಷ್ಟಿ ಮನೆಗೆ, ಮತ್ತೊಬ್ಬರು ಮನೆಗೆ ಹೋಗಬೇಕಾದ್ರೆ ಈ ರೀತಿ ಮಾಡಬಾರ್ದು ಅಂತ ಗೊತ್ತಿಲ್ವ ನಿನಗೆ? ಅವ್ರಿಗೆ ಎಷ್ಟೆಲ್ಲ ಆದರ ಆತಿಥ್ಯ ಮಾಡಬೇಕು ಅಂತ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಆದರೆ ನಿನ್ನ ನಡವಳಿಕೆ ನಿಜವಾಗ್ಲೂ ತಪ್ಪಾಗಿದೆ ಅಂತ ಹೇಳಿ ಬಜರಂಗಿ ದತ್ತು ಬುದ್ಧಿ ಹೇಳ್ತಾರೆ. ಯಾವುದೇ ಬುದ್ಧಿ ಮಾತು ಕೂಡ ಈ ಸಮಯದಲ್ಲಿ ದತ್ತನ್ಗೆ ಹೋಗೋದಿಲ್ಲ ಅಂತ ಕೂಡ ಅವ್ರಿಗೂ ಗೊತ್ತಾಗತ್ತೆ. ಫೈನಲಿ ಸೈಲೆಂಟ್ ದತ್ತನನ್ನ ಕರ್ಕೊಂಡು ಅವ್ರ ಮನೆ ಕಡೆ ಹೋಗ್ತಿದ್ರೆ ಈ ಕಡೆ ಬಂದೇ ಬರ್ತಾರಲ್ವಮ್ಮ ಸಾವ್ಕಾರು ಅಂತ ಕೇಳ್ತಿದ್ದಾರೆ ಅಮ್ಮ ಅಪ್ಪ ಕೂಡ ದೃಷ್ಟಿನ. ಖಂಡಿತ ಸಾವ್ಕಾರು ಬಂದೇ ಬರ್ತಾರಮ್ಮ ಅಂತ ಹೇಳ್ತಿದ್ದಾಗೆ ಈ ಕಡೆ ದೃಷ್ಟಿ ದೃಷ್ಟಿ ಅಂತ ಹೇಳಿ ದತ್ತಾಬಾಯಿ ಕುಕ್ಕೊಳ್ಳೋಕೆ ಶುರು ಆಗ್ತಾರೆ. ಅಷ್ಟರಲ್ಲಿ ದೃಷ್ಟಿ ಕೂಡ ಹೋಗ್ತಾಳೆ. ಸಾವ್ಕಾರ ಬಂದರೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ನಿಮ್ಮನ್ನು ನೋಡಿ ಅಂತ ಹೇಳ್ತಿದ್ದಾರೆ. ಈ ಕಡೆ ದತ್ತು ದತ್ತ ಅಲ್ಲಿ ತುಂಬ ವಿಚಿತ್ರವಾಗಿ ನಡ್ಕೋತಿದ್ದಾರೆ. ಈ ಕಡೆ ಸೈಲೆಂಟ್ ಕೂಡ ದತ್ತಬಾಯಿ ರೀತಿ ನಡ್ಕೋಬೇಡಿ ದತ್ತಬಾಯಿ, ಆಮೇಲೆ ನೀವು ಕುಡ್ದಿರೋದು ಎಲ್ರಿಗೂ ಕೂಡ ಗೊತ್ತಾಗ್ಬಿಡುತ್ತೆ ಅಂತ ಹೇಳ್ತಿದ್ರೆ. ಅಷ್ಟರಲ್ಲಿ ಚೆನ್ನಮ್ಮ ಅವರು ಆರತಿ ತೆಗಿಯೋಕೆ ಅಂತ ಬರ್ತಾರೆ. ಸಾವ್ಕಾರ ನೀವು ಬರ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ, ಕೊನೆಗೂ ದೃಷ್ಟಿ ಸಾವ್ಕಾರ ನಮ್ಮ ಮನೆಗೆ ಬಂದ್ಬಿಟ್ರು, ಎಷ್ಟು ಖುಷಿ ಆಗ್ತದೆ ಗೊತ್ತಾ, ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ಅಂತ ಹೇಳಿ ಚೆನ್ನಮ್ಮ ಕೂಡ ಹೇಳ್ತಿದ್ದಾಗೆ ಓ ಆರತಿ ತೆಗಿತಿದ್ದಾರೆ, ಮಂಗಳಾರತಿ ಮಾಡ್ತಿದ್ದಾರೆ ನೋಡು ಸೈಲೆಂಟ್ ಅಂತ ಹೇಳಿ ದತ್ತು ಕೇಕೆ ಹಾಕ್ತಿದ್ದಾರೆ. ನಿಜವಾಗ್ಲೂ ಏನಪ್ಪ ಇದು ವಿಚಿತ್ರವಾಗಿ ನಡ್ಕೋತಿದಾರಲ್ಲ ಅಂತ ಅನ್ಸುತ್ತೆ. ಬಟ್ ಯಾರೂ ಕೂಡ ಅಷ್ಟು ಫೈಂಡ್ ಔಟ್ ಮಾಡೋದಿಲ್ಲ. ನಂತರ ಒಳಗಡೆ ಕರ್ಕೊಂಡು ಬರ್ತಾರೆ. ಒಳಗಡೆ ಕರ್ಕೊಂಡು ಬರ್ತಿದ್ದಾಗೆ ಈ ಕಡೆ ಏನಿವತ್ತು ಯುಗಾದಿ ಹಬ್ಬನ ಅಂತ ದತ್ತವಾಯಿ ಕೇಳ್ತಿದ್ದಾರೆ. Because ಮಾವಿನ ತೋರಣ, ಬೇವು ಬೆಲ್ಲ ಎಲ್ಲ ಕೂಡ ಇದೆ. ಈಗ ಯುಗಾದಿ ಹಬ್ಬ ಮಾಡ್ತಿದ್ದಾರೆ ನೋಡು ಅಂತ ಮತ್ತೆ ನಗೆಯೋಕ್ಕೆ ಶುರು ಮಾಡ್ಕೊತಾರೆ ದತ್ತು. ಅದಕ್ಕೆ ಇಲ್ಲಿ ಚೆನ್ನಮ್ಮ ಅವರು ನೀವು ಬಂದಾಗಲೇ ಯುಗಾದಿ ಹಬ್ಬ ಮಾಡಬೇಕು ಅಂತ ನಾವು ಯುಗಾದಿ ಹಬ್ಬ ಮಾಡಿರಲಿಲ್ಲ, ಇವತ್ತು ನೀವು ಬಂದಿದ್ದೀರಲ್ಲ ಅದಕ್ಕೆ ಇವತ್ತೇ ನಮ್ಮ ಮನೆ ಯುಗಾದಿ ಹಬ್ಬ ಅಂತ ಕೂಡ ಹೇಳ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಕೂಡ ಸೈ ದತ್ತಂಗೆ ಏನೂ ಮಾತಾಡೋಕೆ ಗೊತ್ತಾಗೋದಿಲ್ಲ. ನಂತರ ಇಲ್ಲಿ ಮಾವಿನ ತೋರಣನ ಮಾವ ಕಟ್ಟೋಕೆ ಮುಂದಾಗ್ತಿದ್ದಾಗೆ ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ತಿರತ್ತೆ. ಆಗ ದತ್ತಾಬಾಯಿ ಹೋಗಿ ಆ ಮಾವಿನ ತೋರಣನ ಕಟ್ಟೋಕೆ ಮುಂದಾಗ್ತಾರೆ. ಇಲ್ಲಿ ನಿಜವಾಗ್ಲೂ ದೃಷ್ಟಿಗೆ ಶಾಕ್ ಆಗತ್ತೆ. ಇಲ್ಲಿ ಸಾಹುಕಾರು ನಮ್ಮನೇಲಿ ಮಾವಿನ ತೋರಣ ಕಟ್ತಿದ್ದಾನೆ ಅಂತ. ಈ ಕಡೆ ರಾಜು ಕೂಡ ಬಂದು, ಅಕ್ಕ ನಿಜವಾಗ್ಲೂ ಭಾವನ ಮನೆಗೆ ಬಂದು ಹೇಗಿದ್ದಾರೆ ನೋಡು, ತುಂಬ ಖುಷಿ ಆಗ್ತದೆ, ಅವರೇ ಮಾವಿನ ತೋರಣ ಕಟ್ತಿದ್ದಾರೆ ಅಂದಾಗ, ಹೌದು ನನಗೂ ಕೂಡ ತುಂಬ ಖುಷಿ ಆಗ್ತದೆ, ನಂಬೋಕೆ ಆಗ್ತಾ ಇಲ್ಲ ಅಂತ ಅವಳು ಕೂಡ ಹೇಳ್ತಿದ್ದಾಳೆ. ಜೊತೆಗೆ ಇದು ಎಲ್ಲದ್ರ ನಡುವೆ ಸೈಲೆಂಟ್ ಇಲ್ಲಿ ದತ್ತು ಆಡ್ತಿರೋ ರೀತಿಗೆ ಅವ್ರಿಗೆ ಏನಾದರೂ ದತ್ತಾಬಾಯಿ ಕುಡ್ದಿದ್ದಾರೆ ಅಂತ ಗೊತ್ತಾದರೆ ಏನಪ್ಪ ಮಾಡೋದು ಅಂತ ಅಂದ್ಕೊಂಡು ನಾನೇ ಕಟ್ತೀನಿ ಅಂತ ಹೇಳಿ ಹೋದಾಗ ನೀನೇ ಕಟ್ಟೋಕ್ಕಾಗತ್ತಾ, ನೀನು ಇಟ್ಟಿದ್ಯಾ, ಸುಮ್ಮನೆ ಏನು ಮಾತಾಡ್ತಿದ್ಯಾ ಸೈಲೆಂಟ್, ನಿನ್ನ ಬಾಯಿ ಮುಚ್ಕೊಂಡು ಸುಮ್ಮನಿರು, ನಾನು ಕಟ್ತಾ ಇಲ್ವಾ ಅಂತ ಕೂಡ ಹೇಳ್ತಾರೆ. ಆದರೆ ಇಲ್ಲಿ ನಿಜವಾಗ್ಲೂ ಮಹಾದೇವ್ ಅವ್ರಿಗೆ ದತ್ತಾಬಾಯಿ ನಡವಳಿಕೆ ತುಂಬ ವಿಚಿತ್ರ ಅಂತ ಅನ್ನಿಸ್ತದೆ. ಯಾಕಂದರೆ ಅವ್ರಿಗೂ ತುಂಬ ಚೆನ್ನಾಗಿ ಕುಡ್ದಿರೋರ ಒಂದು ನಡವಳಿಕೆ ಹೇಗಿರುತ್ತೆ ಅಂತ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಬಟ್ ದತ್ತಾಬಾಯಿ ಕುಡಿದೇ ಇರಬಹುದು, ಬಟ್ ದತ್ತಾಬಾಯಿ ನಡವಳಿಕೆ ಮಾತ್ರ ಕುಡ್ದಿರೋರನ್ನೇ ಮೀರಿಸ್ತದೆ ಅಂತ ಹೇಳ್ಬೋದು. Because ಮತ್ತಿನಲ್ಲೇ ತೇಲ್ತಿದ್ದಾರೆ ದತ್ತಾಬಾಯಿ. ಜೊತೆಗೆ ಇದೆಲ್ಲದರ ನಡುವೆ ನಂತರ ಇನ್ನೂ ಒಂದು ಶಾಸ್ತ್ರ ಇದೆ, ಬನ್ನಿ ಸಾವ್ಕಾರ ಕುತ್ಕೊಳ್ಳಿ ಅಂತ ಹೇಳಿ ಚೆನ್ನಮ್ಮವ್ರು ಹೇಳಿದಾಗ ಇನ್ನೂ ಒಂದು ಶಾಸ್ತ್ರ ಇದೆಯಾ, ಏನು ಶಾಸ್ತ್ರ ಅದು ಅಂತ ಕೇಳ್ತಾರೆ. ಅದು ಕುತ್ಕೊಳ್ಳಿ ಸಾವ್ಕಾರ ಅಂತ ಹೇಳಿ ದೃಷ್ಟಿ ಮತ್ತು ದತ್ತಾಬಾಯಿ ಇಬ್ಬರನ್ನ ಕೂಡ ಕೂರಿಸ್ತಾರೆ ಇಲ್ಲಿ ಚೆನ್ನಮ್ಮ. ನಂತರ ಇಲ್ಲಿ ನಮ್ಮ ಕೈಲಿ ಆಗುವಷ್ಟು ಮಾಂಗಲ್ಯ ಸರ ತೊಗೊಂಡು ಬಂದಿದ್ದೀವಿ, ನೀವೇ ಇದನ್ನು ದೃಷ್ಟಿಗೆ ಹಾಕಬೇಕು ಅಂದಾಗ ಏನಮ್ಮ ಮಾಡ್ತಿದ್ಯಾ ನೀನು, ಅವ್ರು ಇದನ್ನು ಹಾಕ್ತಾರ, ಈಗೇನಾದರೂ ಅವರು ಕೋಪ ಬಂದರೆ ಎಲ್ಲ ಕೂಡ ಹಾಳಾಗ್ಬಿಡತ್ತೆ ಅಂತ ದೃಷ್ಟಿ ಬೆಚ್ಚ ಬೀಳ್ತಿದ್ದಾಗೆ ಅಷ್ಟೇ ತಾನೇ ಹಾಕೋಣ ಬಿಡಿ ಅದಕ್ಕೇನಂತೆ ಅಂತ ದತ್ತ ಹೇಳಿದ ತಕ್ಷಣ ಶಾಕ್ ಆಗುತ್ತೆ. ನಂತರ ಇಬ್ರಿಗೂ ಕೂಡ ಹಾರವನ್ನು ಬದಲಾಯಿಸ್ತಾರೆ. ದತ್ತ ಕೂಡ ತುಂಬ ಖುಷಿಯಿಂದ ಹಾರವನ್ನು ಬದಲಾಯಿಸ್ತಿದ್ದಾರೆ. Because ದತ್ತಾಬಾಯಿಗೆ ಪ್ರಜ್ಞೆ ಇದ್ದಿದ್ರೆ ಖಂಡಿತವಾಗ್ಲೂ ಈ ರೀತಿಯ ಎಲ್ಲ ಮಾಡೋದಕ್ಕೆ ಒಪ್ಕೋತಾನೂ ಇರಲಿಲ್ಲ. ಆದರೆ ಮತ್ತಿನಲ್ಲಿರ್ತಕ್ಕಂಥ ದತ್ತು ಎಲ್ಲದಕ್ಕೂ ಕೂಡ ಒಪ್ಪಿಗೆಯನ್ನು ಸೂಚಿಸೋದಕ್ಕೆ ಮುಂದಾಗ್ತಿದ್ದಾರೆ. ನಂತರ ಹಾರವನ್ನು ಬದಲಾಯಿಸ್ಕೊಂತಿದ್ದಾಗ ಫೈನಲಿ ಎಲ್ಲರ ಸಮ್ಮುಖದಲ್ಲಿ ಅವರ ಮನೆ ಅವರ ಮುಂದೆ ಮತ್ತೊಮ್ಮೆ ದೃಷ್ಟಿಗೆ ದತ್ತು ತಾಳಿ ಕಟ್ಟೋಕೆ ಮುಂದಾಗೇ ಬಿಟ್ಟರು, ತಾಳಿ ಕಟ್ಟೇ ಬಿಟ್ಟರು. ನಿಜವಾಗ್ಲೂ ಇದನ್ನು ನೋಡಿದ್ದೆ ಎಲ್ರಿಗೂ ತುಂಬ ಅಂದರೆ ತುಂಬಾ ಖುಷಿ ಆಗ್ತದೆ, ದೃಷ್ಟಿಗಂತೂ ತುಂಬ ಖುಷಿ ಆಗ್ತದೆ. ಈಗ ಮುಗೀತಲ್ಲ ತಾಳಿ ಕಟ್ಟಿ ಶಾಸ್ತ್ರ ಅಂತ ಹೇಳ್ತಿದ್ದಾರೆ. ಅಚ್ಚುಕಟ್ಟಾಗಿ ಕಟ್ತೆ ತಾನೇ ಅಂತ ಕೂಡ ದೃಷ್ಟಿನ ಕೇಳ್ತಿದ್ದಾರೆ. ಫುಲ್ ಖುಷಿಯಾಗಿದ್ದಾರೆ ದತ್ತಾಬಾಯಿ. ಇಲ್ಲಿ ದೃಷ್ಟಿಗೆ ನಿಜವಾಗ್ಲೂ ಕೂಡ ನಂಬಿಕೆ ಬರ್ತಾ ಇಲ್ಲ ದತ್ತಾಬಾಯಿ ಇಷ್ಟು ಖುಷಿಯಾಗಿರೋದು. ಆದರೆ ಇಲ್ಲಿ ಸೈಲೆಂಟು ಗೊತ್ತು ದತ್ತಾಬಾಯಿ ಯಾಕೆ ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತ. ಬಟ್ ಅದರ ಸಣ್ಣ ಸುಳಿವು ಕೂಡ ಇಲ್ಲ ಇಲ್ಲಿ ದೃಷ್ಟಿಗೆ. ಆದರೂ ಕೂಡ ಅಲ್ಲಿ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದು ದತ್ತು ಅಲ್ಲಿಗೆ ಹೋಗಿ ಎಲ್ಲ ಒಂದು ಕಾರ್ಯಕ್ರಮನ ಹಾಳು ಮಾಡಬೇಕು ಅಂತ ಶರು ಉದ್ದೇಶ ಆಗಿದ್ದಿದ್ದೆ ಅದು. ಅದಕ್ಕೆ ಶರು ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದು. ಆದರೆ ಇಲ್ಲಿ ದತ್ತ ನಿಜವಾಗ್ಲೂ ಕೂಡ ಮನೆಗೆ ಒಳ್ಳೆ ಅಳಿಮಯ್ಯನಾಗಿ ನಡ್ಕೋತಿದ್ದಾರೆ, ಮಗನಾಗಿ ವರ್ತಿಸ್ತಿದ್ದಾರೆ. ನಿಜವಾಗ್ಲೂ ಶರುವಿನ ಪ್ಲಾನ್ ಶರುವಿಗೆ ಉಲ್ಟಾ ಮಾಡಿದ್ದಾರೆ ದತ್ತಾಬಾಯ್ ಅಂತ ಹೇಳ್ಬೋದು. ಇಲ್ಲಿ ದತ್ತ ಕೊಟ್ಟ ಶಾಕ್ಗೆ ನಿಜವಾಗ್ಲೂ ಶರು ತಬ್ಬಿಬ್ಬೆ ಆಗಬೇಕಾಗಿದೆ. ಇಲ್ಲಿ ದೃಷ್ಟಿ ಮನೇನ ಅವಮಾನ ಮಾಡಬೇಕು, ಅವ್ರ ನೆಮ್ಮದಿ ಹಾಳು ಮಾಡಬೇಕು, ಅವರ ಹಬ್ಬನ ಹಾಳು ಮಾಡಬೇಕು, ಖುಷಿ ಸಂಭ್ರಮನ ಹಾಳು ಮಾಡಬೇಕು ಅಂತ ಅಂದ್ಕೊಂಡು ಶರುಗೆನೆ
ಬಿಗ್ ಶಾಕ್ ಕೊಟ್ಟಿದ್ದಾರೆ ದತ್ತಾಬಾಯ್ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಗತ್ತೆ ಮುಂದೆ ಮುಂದಿನ ವಿಡಿಯೋದಲ್ಲಿ ನೋಡಿ.